ನೌಕಾ ಕಮಾಂಡ್ನ ಕಾರ್ಯಾಚರಣೆಯ ಪ್ರದರ್ಶನದ ಪೂರ್ವಾಭ್ಯಾಸ ಮಾಡೋ ಟೈಮ್ನಲ್ಲಿ Andhra Pradesh ದ Visakhapatnam ನಲ್ಲಿ ರಾಮಕೃಷ್ಣ ಬೀಚ್ನಲ್ಲಿ ಇಬ್ಬರು ನೌಕಾ ಅಧಿಕಾರಿಗಳು ನೀರಿನಲ್ಲಿ ಬಿದ್ದ ಘಟನೆ ನಡೆದಿದೆ. ಹಾಗೆ ಅಪಾಯದಿಂದ ಪಾರಾಗಿದ್ದು ಈಗ ಸುರಕ್ಷಿತವಾಗಿ ದಡ ತಲುಪಿದ್ದಾರೆ. ಇದರ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇಬ್ಬರು ನೌಕಾನೆಲೆಯ ಅಧಿಕಾರಿಗಳು ಕಾರ್ಯಾಚರಣೆಯ ಪ್ರದರ್ಶನದಲ್ಲಿ ಭಾಗಿಯಾಗಿದ್ರು. parachutes ಗಳು ಒಂದಕ್ಕೊಂದು ಸಿಕ್ಕಾಕೊಂಡು ಧುಮುಕೋ ಟೈಮ್ನಲ್ಲಿ ಈ ಅವಾಂತರ ನಡೀತು. ಒಬ್ಬ ಅಧಿಕಾರಿ ರಾಷ್ಟ್ರಧ್ವಜದೊಂದಿಗೆ ಇಳಿತಾ ಇದ್ರು. ಹಾಗೆ ಇನ್ನೊಬ್ಬ ಅಧಿಕಾರಿಯ parachutes ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದೃಷ್ಟವಶಾತ್ ತುಂಬಾ ಹೈಟ್ ನಿಂದ ಕೆಳಗ್ ಬಿದ್ದಿಲ್ಲ. ಹಾಗೆ ಪುಣ್ಯಕ್ಕೆ ನದಿಯ ತೀರದಲ್ಲಿ ಇದ್ದಿದ್ರಿಂದ ಇಬ್ಬರು ನೀರಿಗೆ ಧುಮುಕ್ತಾರೆ. ಇನ್ನು ನೌಕಾಪಡೆಯ ಬೋಟ್ ಅಲ್ಲೇ ಇದ್ದಿದ್ರಿಂದ ಇಬ್ಬರು ಅಧಿಕಾರಿಗಳು ಬಿದ್ದ ಸ್ಥಳದ ಸಮೀಪದಲ್ಲೇ ನೌಕಾಪಡೆಯ ಬೋಟ್ ಇದ್ದಿದ್ರಿಂದ ಅವರನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡಲಾಯಿತು. ಇನ್ನು ಈ ರಿಹರ್ಸಲ್ ನೋಡೋಕೆ ಅನೇಕ ಜನ ಬೀಚ್ನಲ್ಲಿ ಸೇರಿದ್ರು. ಈ ಕಾರ್ಯಕ್ರಮ ನಾಳೆ ನಿಗದಿಯಾಗಿದ್ದು, Andhra Pradesh ದ ಮುಖ್ಯಮಂತ್ರಿ ಎನ್ Chandrababu Naidu ಅತಿಥಿಯಾಗಿ ಈ ಕಾರ್ಯಾಚರಣೆಯ ಪ್ರದರ್ಶನ ನೋಡೋದಕ್ಕೆ ಬರ್ತಾರೆ. ಇನ್ನು ಈ ಕಾರ್ಯಾಚರಣೆಯ ಪ್ರದರ್ಶನ ಯುದ್ಧ ನೌಕೆಗಳು, ಜಲಾಂತರ್ಗಾಮಿಗಳು, ವಿಮಾನಗಳು, ನೇವಲ್ ಬ್ಯಾಂಡ್ ಹಾಗೆ ಮೆರೈನ್ ಕಮಾಂಡೋಸ್ ಮೂಲಕ ಪ್ರದರ್ಶನಗಳನ್ನ ಒಳಗೊಂಡ ಹಾಗೆ ಅತ್ಯಾಕರ್ಷಕ ಹಾಗೆ ಅಂದವಾಗಿ ನೃತ್ಯ ಸಂಯೋಜನೆಯ ಚಟುವಟಿಕೆಗಳ ಮೂಲಕ ಭಾರತೀಯ ನೌಕಾಪಡೆಯ ಅತ್ಯಾಧುನಿಕ ಸಾಮರ್ಥ್ಯಗಳನ್ನ ಪ್ರದರ್ಶಿಸುತ್ತೆ.